ಕಳೆದ 2 ತಿಂಗಳಿನಿಂದ ಟೀಮ್ ಸತ್ಯಜಿತ್ ಸುರತ್ಕಲ್ ಹೆಸರಿನಲ್ಲಿ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಅಭಿಯಾನ ನಡೀತಾ ಇತ್ತು. ತಮ್ಮೆಲ್ಲರ ಪ್ರಶ್ನೆ ಇತ್ತು, ಸಮಾಜ ಪ್ರಶ್ನೆ ಕೂಡ ಇತ್ತು. ಅಭ್ಯರ್ಥಿಯ ಘೋಷಣೆ ಆದ ಮೇಲೆ ಮುಂದೆ ಏನು ನಡೆ ಅನ್ನುವಂತಹದ್ದು. ಮೊನ್ನೆಯ ಶುಕ್ರವಾರ ಶಿವಮೊಗ್ಗ ಜಿಲ್ಲೆಯಲ್ಲಿ SNGವಿಯ ಜಿಲ್ಲಾ ಸಮಿತಿ ಮತ್ತು ರಾಜ್ಯದ ಒಂದಷ್ಟು ಪದಾಧಿಕಾರಿಗಳು ಸೇರಿಕೊಂಡು ಅಂತಿಮ ನಿರ್ಣಯ ಮೊನ್ನೆ ದಿವಸ ಆಯಿತು. SNGವಿಯ ಮೊನ್ನೆ ಏನು ಶುಕ್ರವಾರ ಸಭೆ ನಡೆಯಿತು. ಅಲ್ಲಿ ತಗೊಂಡಂತಹ ತೀರ್ಮಾನ ಏನು ಅಂತ ಕೇಳಿದ್ರೆ, ಬಹಳ ವರ್ಷಗಳ ನಂತರ ಕರ್ನಾಟಕ ರಾಜ್ಯದಲ್ಲಿ ಯಾವ ನಾರಾಯಣಗುರು ಸಮಾಜ ಅಂತ ಹೇಳ್ತೇವೆ, ಬಿಲ್ಲವ, ಈಡಿಗ, ನಾಮಧಾರಿ 26 ಪಂಗಡ ಇರುವಂತಹ ಸಮಾಜ ಇದೆ. ಅನೇಕ ವರ್ಷಗಳ ನಂತರ 3 ಸ್ಥಾನಗಳಲ್ಲಿ ಇವತ್ತು ಸಮಾಜಕ್ಕೆ ಅವಕಾಶ ಸಿಕ್ಕಿದೆ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಬಿಲ್ಲವ ಸಮಾಜದ ವ್ಯಕ್ತಿಗೆ ಅವಕಾಶ ಸಿಕ್ಕಿರುವುದು 33 ವರ್ಷಗಳ ನಂತರ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅವಕಾಶ ಸಿಕ್ಕಿರುವಂತದ್ದು ಬಿಲ್ಲವ ಸಮಾಜಕ್ಕೆ. ಇವತ್ತು ಸಮಾಜಕ್ಕೆ 3 ಸ್ಥಾನಗಳು, ಭಾರತೀಯ ಜನತಾ ಪಾರ್ಟಿಯಿಂದ ಒಂದು ಕಡೆ ಮತ್ತು Congress ಪಕ್ಷದಿಂದ 2 ಕಡೆ ಅವಕಾಶ ಸಿಕ್ಕಿದೆ. ಸಮಾಜದ ಸಂಘಟನೆಯಾಗಿ ಸಮಾಜವನ್ನು ಗೆಲ್ಲಿಸಲಿಕ್ಕೆ ಪಕ್ಷವನ್ನು ಪಕ್ಕಕ್ಕಿಟ್ಟು ದಕ್ಷಿಣ Kannada ಕ್ಷೇತ್ರಕ್ಕೆ ಬಂದ್ರೆ ಇಲ್ಲಿ ಆರ್ ಪದ್ಮರಾಜರವರು, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಹೋದ್ರೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು, ಶಿವಮೊಗ್ಗ ಕ್ಷೇತ್ರಕ್ಕೆ ಹೋದ್ರೆ ಗೀತಾ ಶಿವರಾಜ್ ಕುಮಾರ್. ಈ 3 ಅವಕಾಶ ಇವತ್ತಿನ ಸಮಾಜಕ್ಕೆ ಏನು ಸಿಕ್ಕಿದೆ, ಈ ಮೂವರನ್ನು ಗೆಲ್ಲಿಸುವಂತ ಪ್ರಯತ್ನ ನಾರಾಯಣಗುರು ವಿಚಾರ ವೇದಿಕೆಯಿಂದ ಮಾಡೋಣ. ಈ 3 ಅಭ್ಯರ್ಥಿಗಳು ಅಕಸ್ಮಾತ್ ಗೆಲ್ಲಲಿಕ್ಕೆ ಸಾಧ್ಯ ಆದ್ರೆ ಸಮಾಜಕ್ಕೆ ಮುಂದಿನ ದಿವಸದಲ್ಲಿ ಬಹಳ ದೊಡ್ಡ ಶಕ್ತಿ ಬರ್ತದೆ. ಉಳಿದ ಸಮಾಜಗಳ ಹಾಗೆ ನಮ್ಮ ಸಮಾಜವನ್ನು ಕೂಡ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮೇಲೆತ್ತಲಿಕ್ಕೆ ಅವಕಾಶ ಆಗ್ತದೆ. ಹಾಗಾಗಿ ಈ ಚುನಾವಣೆಯಲ್ಲಿ ರಾಜಕೀಯ ಪಕ್ಷವನ್ನು ಪಕ್ಕಕ್ಕಿಟ್ಟು ಸಮಾಜ ಅಂತ ಹೇಳಿಕೊಂಡು ಈ 3 ಕ್ಷೇತ್ರಗಳಲ್ಲಿ ದುಡಿಯುವುದು ಅಂತ ಹೇಳಿಕೊಂಡು ತೀರ್ಮಾನ ಮಾಡಿಕೊಂಡು ಇವತ್ತು ಆ ನಿರ್ಧಾರಕ್ಕೆ ಕಟಿಬದ್ಧನಾಗಿದ್ದೇನೆ. ಮುಂದಿನ ದಿವಸದಲ್ಲಿ ಯಾರು ಏನ್ ಬೇಕಿದ್ರು ಹೇಳಬಹುದು, ಸಾಮಾಜಿಕ ಜಾಲತಾಣದಲ್ಲಿ ನೂರಾರು ಮಾತುಗಳು ಬರಬಹುದು. ಆದ್ರೆ ಒಂದು ಎಲ್ರಿಗೂ ನಾನು ಸ್ಪಷ್ಟಪಡಿಸ್ತೇನೆ, ಏನು ಅಂತ ಕೇಳಿದ್ರೆ, ಯಾವ ನನ್ನ 37 ವರ್ಷದ ಹಿಂದುತ್ವದ ಹೋರಾಟದ ಜೀವನಕ್ಕೆ ಬೆಲೆ ಸಿಗದಿದ್ದಾಗ, ಅನ್ಯಾಯ ಆದಾಗ, ಹಿಂದುತ್ವದ ಪಕ್ಷದಲ್ಲಿಯೇ ನನ್ನನ್ನು ತಿರಸ್ಕಾರ ಅನ್ನುವ ರೀತಿಯಲ್ಲಿ ಮಾಡಿದಾಗ, ಆ ನಂತರದ ನನ್ನ ದಿನಗಳಲ್ಲಿ ನನಗೆ ಯಾವುದೇ ಸ್ಥಾನಮಾನ ರಾಜಕೀಯ ಪಕ್ಷದಲ್ಲಾಗಲಿ ಎಲ್ಲಿಯೂ ನನಗೆ ಯಾವುದೇ ಸ್ಥಾನಮಾನ ಇಲ್ಲದ ಸಂದರ್ಭದಲ್ಲೂ ಕೂಡ, ನಾನೊಬ್ಬ ಶಾಸಕನೋ ಸಂಸದನೋ ಅಥವಾ ಜವಾಬ್ದಾರಿಯ ಹುದ್ದೆಯಲ್ಲಿ ಇಲ್ಲದಿದ್ದ ಸಂದರ್ಭದಲ್ಲಿ ಕೂಡ ಯಾರು ನನ್ನ ಜೊತೆ ನಿಂತ್ಕೊಂಡಿದ್ರು, ನನ್ನ ಕಷ್ಟ ದಿನಗಳಲ್ಲಿ ಯಾರು ನಿಂತ್ಕೊಂಡಿದ್ರು ಅವರ ಮಾತಿಗೆ ಮಾತ್ರ ನಾನು ಗೌರವ ಕೊಡ್ತೇನೆ ಬಿಟ್ಟರೆ ಬೇರೆ 100 ಆಪಾದನೆಗಳು ಸಾಮಾಜಿಕ ಜಾಲತಾಣದಲ್ಲಿ ಬರಲಿ, ಯಾವ್ದ್ರಲ್ಲೂ ಬರಲಿ, ಅದರ ಬಗ್ಗೆ ನನಗೆ ಯಾವುದೇ ಚಿಂತೆ ಇಲ್ಲ. ನನ್ನ ಕಷ್ಟ ದಿನದಲ್ಲಿ ಯಾರು ನನ್ನ ಜೊತೆ ಇದ್ರು ಅವರ ಸತ್ಯನ ನೀವು ಈ ರೀತಿ ಮಾಡೋದು ಸರಿಯಲ್ಲ ಅಂತ ಹೇಳಿದ್ರೆ ನಾನು ಅವರ ಜೊತೆ ಮಾತನಾಡ್ತೇನೆ. ಅವರ ಮಾತಿಗೆ ಉತ್ತರವನ್ನು ಕೊಡೋ ಕೆಲಸ ಅಥವಾ ಅವರಿಗೆ ಸಮಾಧಾನ ಮಾಡೋ ಉತ್ತರ ಅಂತ ಹೇಳೋದಿಲ್ಲ, ಅವರಿಗೆ ಸಮಾಧಾನ ಮಾಡೋ ಕೆಲಸ ಮಾಡ್ತೇನೆ ಬಿಟ್ಟರೆ ಬೇರೆ ಯಾವುದೇ ಯಾರದೇ ಹೇಳಿಕೆಗಳಿಗೆ ಯಾವುದಕ್ಕೂ ನಾನು ಬೆಲೆ ಕೊಡುವ ಅಲ್ಲ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಟೀಮ್ ಸತ್ಯಜಿತ್ ಸುರತ್ಕಲ್ ಅದರಲ್ಲಿ ಎಲ್ಲಾ ಸಮಾಜ ಬಾಂಧವರು ಇರೋದ್ರಿಂದ ಅದನ್ನು ಹಾಗೆಯೇ ಮುಂದುವರಿಸಿಕೊಂಡು ಹೋಗ್ತಾರೆ. ಚುನಾವಣೆಯ ನನ್ನ ಕೆಲಸಕ್ಕೂ ಟೀಮ್ ಸತ್ಯಜಿತ್ ಸುರತ್ಕಲಿಗೂ ಯಾವುದೇ ಸಂಬಂಧ ಇರುವುದಿಲ್ಲ. ಹಾಗಂತ ಹೇಳಿಕೊಂಡು ಬೆಂಬಲ ಇಲ್ಲ ಅಂತ ಹೇಳಿಲ್ಲ. ಅವರು ನಾನು ಏನೇ ಕೆಲಸ ಮಾಡೋದಕ್ಕೂ ಅವರು ಸಂಪೂರ್ಣ ಬೆಂಬಲ ಸೂಚಿಸಿ, ಆದ್ರೆ ಅದನ್ನು ಇನ್ನು ಮುಂದಿನ ದಿವಸದಲ್ಲಿ ಸಾಮಾಜಿಕ ಚಟುವಟಿಕೆಯಲ್ಲಿ ಅದನ್ನು ತೊಡಗಿಸಿಕೊಳ್ಳುತ್ತೇವೆ ಮತ್ತು ಇದರ ಮುಖಾಂತರ ಮತ್ತೆ ಪ್ರಯತ್ನವನ್ನು ಮಾಡ್ತೇವೆ ರಾಜಕೀಯ ಮುಂದಿನ ದಿನಕ್ಕೋಸ್ಕರ ಅಂತ ಹೇಳಿಕೊಂಡು ಅದರ ಹೆಸರು ತಂಡವನ್ನು ಉಳಿಸಿಕೊಳ್ತಾರೆ. ಸಾಮಾಜಿಕ ಚಟುವಟಿಕೆ ಚುನಾವಣೆ ಮುಗಿದ ನಂತರ ಅದರ ಬಗ್ಗೆ ಅವರು ಅದನ್ನು ಸಮಿತಿ ಮಾಡಿಕೊಂಡು ಅದನ್ನು ಮುಂದುವರಿಸುವವರಿದ್ದಾರೆ. ಚುನಾವಣೆಗೆ ನಾನು ಯಾವುದೇ ನಿರ್ಧಾರ ತಗೊಳ್ಳಿಕ್ಕೆ ಸ್ವತಂತ್ರ ಅನ್ನುವಂತಹ ಒಂದು ಮಾತನ್ನು ಕೂಡ ಅವರು ನನಗೆ ಹೇಳಿದ್ದಾರೆ. ಮತ್ತು ನಾನು ಯಾವುದೇ ನಿರ್ಧಾರ ತಗೊಂಡು ಅದಕ್ಕೆ ಯಾವುದೇ ವಿರೋಧ ಇಲ್ಲ ಅನ್ನುವಂತಹ ಮಾತನ್ನು ಕೂಡ ಅವರು ಕೊಟ್ಟಿದ್ದಾರೆ. ಹಾಗಾಗಿ ಮತ್ತೆ SNGV ಅಲ್ಲಿ ನಾನು ಚಟುವಟಿಕೆ ಮುಂದುವರಿಸೋದಕ್ಕೆ ಅಲ್ಲಿ ಅವಕಾಶ ಕೊಟ್ಟಿರೋದ್ರಿಂದ.